Welcome back to my channel friends. ಬನ್ನಿ ಇವತ್ತು ಡ್ರೈ ಫ್ರೂಟ್ಸ್ಗಳ ಬಗ್ಗೆ ತಿಳ್ಕೊಳ್ಳೋದ. ಎಷ್ಟೊಂದು ಜನ ಡಯಟ್ಗೋಸ್ಕರ ಡ್ರೈ ಫ್ರೂಟ್ಸ್ನ ತಿಂತಾ ಇರ್ತಾರೆ. ಆದರೆ ಅವ್ರಿಗೆ ಯಾವ ಟೈಮಲ್ಲಿ ತಿನ್ನಬೇಕು, ಹೇಗೆ ತಿನ್ನಬೇಕು, ಎಷ್ಟು ತಿನ್ನಬೇಕು, ಯಾವ ಡ್ರೈ ಫ್ರೂಟ್ಸ್ನ ಎಷ್ಟು ಪ್ರಮಾಣದಲ್ಲಿ ತಿಂದರೆ ನಮ್ಮ ಡಯಟ್ಗೆ ಹೆಲ್ಪ್ ಆಗುತ್ತೆ ಅನ್ನೋದು ಅರಿವೇ ಇರಲ್ಲ. ಅವ್ರಿಗೋಸ್ಕರ ಈ ಡ್ರೈ ಫ್ರೂಟ್ಸ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ನೋಡ್ಕೊಳ್ಳೋದ. ಆರೋಗ್ಯಕರ ಡ್ರೈ ಫ್ರೂಟ್ಸ್ನ ತೂಕ ಇಳಿಸಿಕೊಳ್ಳಲು ಬಯಸುವ ಅನೇಕರು ತಮ್ಮ ಆಹಾರದಲ್ಲಿ ಡ್ರೈ ಫ್ರೂಟ್ಸ್ನ ಸೇರಿಸ್ಕೋತಾರೆ. ಆದರೆ ಅದನ್ನು ಯಾವ ಸಮಯದಲ್ಲಿ ತಿನ್ನಬೇಕು ಹಾಗೂ ಎಷ್ಟು ತಿನ್ನಬೇಕು ಅನ್ನೋದು ಅವ್ರಿಗೆ ತಿಳಿದಿಲ್ಲ ಅಲ್ವಾ? ಈಗ ಮಾಹಿತಿನ ನಾನು ನೀಡ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ನ ಪೋಷಕಾಂಶಗಳು: ಫೈಬರ್ ಸೇವನೆಯನ್ನು ಹೆಚ್ಚಿಸುತ್ತದೆ, ರೋಗ ನಿರೋಧಕ, ರಕ್ತದ ಒತ್ತಡ, ಜೀರ್ಣಕಾರಿ ಆರೋಗ್ಯ ಮತ್ತು ಇತರ ಅನೇಕ ಆರೋಗ್ಯಗಳ ಪರಿಸ್ಥಿತಿಗಳನ್ನು ಸುಧಾರಿಸಲು ಸಹ ಡ್ರೈ ಫ್ರೂಟ್ಸ್ ಸಹಾಯಕವಾಗಿದೆ. ಹಾಗಾದರೆ ಇದನ್ನು ಯಾವಾಗ ತಿಂದರೆ ಸೂಕ್ತ, ಎಷ್ಟು ತಿಂದರೆ ಸೂಕ್ತ ಅನ್ನೋದನ್ನ ನೋಡಿ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಕೊನೆಗಂಟ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ನಿಮಗೆ ಎಲ್ಲ ಮಾಹಿತಿ ಗೊತ್ತಾಗುತ್ತೆ. ಫ್ರೆಂಡ್ಸ್, ಇವಾಗ ನೀವು ಕಾಯ್ತಾ ಇದ್ದೀರಲ್ವ, ಯಾವ ಟೈಮಲ್ಲಿ ತಿಂದರೆ ನಮಗೆ ಹೆಲ್ಪ್ ಆಗುತ್ತೆ ಅಂತ ತಿಳ್ಕೊಳ್ಳೋಕ್ಕೆ. ಬೆಳಗ್ಗೆ ಬಾದಾಮಿಯೊಂದಿಗೆ ನಿಮ್ಮ ದಿನವನ್ನು ಆರಂಭಿಸಿ, ಯಾಕಂದರೆ ಇದು ಅಧಿಕ ಪೋಷಕಾಂಶಗಳನ್ನು ಹೊಂದಿದೆ. ಆದ್ದರಿಂದ ಇದನ್ನು ಬೆಳಗ್ಗೆ ತಿಂದರೆ ನೀವು ಎನರ್ಜಿಯಾಗಿರ್ತೀರ. ಸಂಜೆ ಏನೇನು ತಿನ್ನಬೇಕು ಅಂದರೆ ಪಿಸ್ತಾ, ಗೋಡಂಬಿ, ಪೈನ್ ಬೀಜಗಳನ್ನು ತಿಂದರೆ ನಿಮಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ದೇಹಕ್ಕೆ ಬೇಕಾಗಿರುವ ತಾಮ್ರದಂಥ ಅಂಶಗಳನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಹಾಗಾದರೆ ಎಷ್ಟು ತಿನ್ನಬೇಕು? ತೂಕ ನಷ್ಟಕ್ಕೆ ದಿನಕ್ಕೆ ಸುಮಾರು 20ರಿಂದ 30 ಗ್ರಾಮ್ಗಳಷ್ಟು ತಿಂದರೆ ಸಾಕು. ಅಂದರೆ ಒಂದು ಸಣ್ಣ ಹಿಡಿ ನಮ್ಮ ಕೈ ಬರುತ್ತಲ್ಲ, ಆ ಕೈಯಲ್ಲಿ ಒಂದು ಹಿಡಿಯಷ್ಟು ತೊಗೊಂಡು ಡ್ರೈ ಫ್ರೂಟ್ಸ್ನ ತಿನ್ನಬೇಕು. ಇದು ಕ್ಯಾಲೋರಿ ಸೇವನೆಯನ್ನು ನಿರ್ವಹಿಸಲು ಹಾಗೂ ಸಹಾಯ ಮಾಡುತ್ತದೆ ಮತ್ತು ಇದರ ಪೋಷಕಾಂಶದ ಪ್ರಯೋಜನಗಳನ್ನು ನೀಡುತ್ತದೆ. ಯಾವಾಗ ತಿನ್ನಬೇಕು, ಎಷ್ಟು ತಿನ್ನಬೇಕು, ಯಾವ ರೀತಿ ತಿನ್ನಬೇಕು ಅಂತ ತಿಳ್ಕೊಂಡಿದ್ದಾಯ್ತಲ್ವ? ಬನ್ನಿ ಹಾಗಾದರೆ ತೂಕ ಇಳಿಸಲು ಯಾವೆಲ್ಲ ಡ್ರೈ ಫ್ರೂಟ್ಸ್ ಎಷ್ಟು ಹೆಚ್ಚು ಪ್ರಯೋಜನವಾಗಿದೆ ಅಂತ ತಿಳ್ಕೊಳ್ಳೋಣ. ಮೊದಲಾಗಿ ಪಿಸ್ತಾ ಕಡಿಮೆ ಕ್ಯಾಲೋರಿ ಹೊಂದಿದ್ದು ಹೆಚ್ಚಿನ ಫೈಬರ್ ಹೊಂದಿರುವ ಕಾರಣ ತೂಕ ನಷ್ಟಕ್ಕೆ ಸಹಾಯ ಮಾಡುವ ಅತ್ಯುತ್ತಮ ಒಣ ಹಣ್ಣುಗಳಲ್ಲಿ ಒಂದಾಗಿದೆ. ಹೌದು ಫ್ರೆಂಡ್ಸ್, ಈ ಪಿಸ್ತಾ ಅನ್ನೋದು ಕಡಿಮೆ ಕ್ಯಾಲೋರಿಗಳನ್ನ ಹೊಂದಿದ್ದು ಹೆಚ್ಚಿನ ಫೈಬರ್ ಹೊಂದಿರೋದ್ರಿಂದ ಇದು ನಿಮ್ಮ ತೂಕ ಇಳಿಸೋದಕ್ಕೆ ಸಹಾಯ ಮಾಡುತ್ತದೆ. ಇದೊಂದು. ನೆಕ್ಸ್ಟು ಬಾದಾಮಿ. ಇದು ಮೆಗ್ನೀಷಿಯಂ ಮತ್ತು ವಿಟಮಿನ್ ಇ ಒಂದಿಗೆ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಹಿಡಿದಿಟ್ಟುಕೊಳ್ಳುವ ಮೂಲಕ ತಮ್ಮ ದೇಹದ ತೂಕವನ್ನು ಆರೋಗ್ಯಕರ ಮಟ್ಟದಲ್ಲಿ ನಿರ್ವಹಿಸಲು ಸಹಾಯ ಮಾಡುತ್ತದೆ. ನಮಗೆ ಗೊತ್ತೇ ಇದೆ ಅಲ್ವ ಫ್ರೆಂಡ್ಸ್, ಬಾದಾಮಿ ತಿನ್ನೋದ್ರಿಂದ ಎಷ್ಟೆಲ್ಲ ಉಪಯೋಗಗಳಿದೆ ಮತ್ತು ಅದರಲ್ಲಿರೋಂಥ ಪ್ರಯೋಜನಗಳು ಏನು ಅಂತ ಆಲ್ರೆಡಿ ನಮಗೆ ಗೊತ್ತಿದೆ. ಅದರಲ್ಲಿ ಇದು ಒಂದು ಪಾಯಿಂಟು ಏನಂತಂದರೆ, ತೂಕ ಇಳಿಸ್ಕೊಳ್ಳೋಕ್ಕೆ ಯಾರೆಲ್ಲ ಇಷ್ಟಪಡ್ತೀರಾ ಅವರು ಬಾದಾಮಿನ ತಿನ್ಬೋದು. ಅಂದರೆ ದಿನಕ್ಕೆ 4 ಬಾದಾಮಿ ತಿನ್ಬೋದು. ನೈಟು ನೀರಲ್ಲಿ ನೆನೆಸಿಟ್ಟು ಬೆಳಗ್ಗೆ ಎದ್ದು ಅದನ್ನು ಸಿಪ್ಪೆ ತೆಗೆದು ತಿನ್ಬೋದು ಫ್ರೆಂಡ್ಸ್. ಫ್ರೂಟ್ಸ್ ಯಾವುದು ಅಂದರೆ ಖರ್ಜೂರ, ಒಣ ಖರ್ಜೂರ. ಹೌದು ಫ್ರೆಂಡ್ಸ್, ಒಣ ಖರ್ಜೂರವು ಉತ್ತಮ ಪ್ರೋಟೀನ್ ಮೂಲ, ಅಪ್ರಾಪ್ತ ಕೊಬ್ಬಿನಾಮ್ಲಗಳನ್ನು ಹೊಂದಿರುವುದರಿಂದ ಇದು ತೂಕವನ್ನು ಹೆಚ್ಚಿಸುವ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತದೆ. ಹೌದು, ಇದನ್ನು ತಿನ್ನೋದ್ರಿಂದ ದೇಹದಲ್ಲಿನ ಕೊಬ್ಬನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯವಾಗುತ್ತದೆ ಫ್ರೆಂಡ್ಸ್. ಡ್ರೈ ಫ್ರೂಟ್ಸ್ ಯಾವುದಂತಂದರೆ ಗೋಡಂಬಿ. ಹೌದು ಫ್ರೆಂಡ್ಸ್, ಪ್ರೋಟೀನ್ ಮತ್ತು ಫೈಬರ್ನಿಂದ ತುಂಬಿರುವ ಈ ಗೋಡಂಬಿಯು ನಮ್ಮ ದೇಹದಲ್ಲಿರುವ ಬೇಡದೇ ಇರುವ ಕೊಬ್ಬಿನ ಅಂಶಗಳನ್ನು ಹೊರಹಾಕಲು ಸಹಾಯ ಮಾಡುತ್ತದೆ ಹಾಗೂ ಕೊಬ್ಬನ್ನು ಶೇಖರಣೆ ಮಾಡೋಕ್ಕೂ ಸಹ ಈ ಗೋಡಂಬಿ ಅಂಶ ಬಿಡೋದಿಲ್ಲ ಫ್ರೆಂಡ್ಸ್. ಅಲ್ಲ ಫ್ರೆಂಡ್ಸ್, ನಾವು ದಿನನಿತ್ಯ ಬಳಸುವಂತಹ ಡ್ರೈ ಫ್ರೂಟ್ಸ್ಗಳಲ್ಲಿ ಯಾವ ಥರ ನಮಗೆ ಪ್ರಯೋಜನ ಇದೆ ಅಂತ. ಈ ರುಚಿಕರವಾದ ಒಣಗಿದ ಹಣ್ಣುಗಳು ಪೋಷಕಾಂಶಗಳು ಮತ್ತು ಫೈಬರ್ನಿಂದ ತುಂಬಿರೋದ್ರಿಂದ ಎಲ್ಲ ಹೆಚ್ಚುವರಿ ಕೊಬ್ಬಿನಾಂಶಗಳನ್ನು, ನಮ್ಮ ದೇಹದಲ್ಲಿ ಶೇಖರಣೆ ಆಗಿರುವ ಕೊಬ್ಬಿನ ಅಂಶವನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಹಾಗೂ ಕ್ಯಾಲೋರಿ ಕೂಡ ಈ ಡ್ರೈ ಫ್ರೂಟ್ಸ್ಗಳಲ್ಲಿ ಕಡಿಮೆ ಇರುವ ಕಾರಣ ನಮ್ಮ ದೇಹಕ್ಕೆ ಕೊಬ್ಬಿನಾಂಶವು ಸೇರುವುದಿಲ್ಲ ಮತ್ತು ಸೇರಿರುವ ಕೊಬ್ಬನ್ನು ಸಹ ಹೊರಹಾಕುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋ ಏನಂತ ಅಂದರೆ, ವಾಕಿಂಗ್ ಮಾಡ್ದೇ, ಜಾಗಿಂಗ್ ಮಾಡ್ದೇ ಯಾವ ರೀತಿ ನಮ್ಮ ದೇಹದ ತೂಕನ ಇಳಿಸ್ಕೋಬೋದು ಅಂತ ಒಂದು ಸಣ್ಣ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್, ನೋಡ್ತಾಯಿರಿ.